ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಇಂದು ಆಯೋಜಿಸಲಾಗಿದ್ದ ಯುವ ಸಂಕಲ್ಪ ಹಾಗೂ ಯುವ ಕಾಂಗ್ರೆಸ್ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಎಚ್ಎಸ್ ಮಂಜುನಾಥ್ ಉದ್ಘಾಟಿಸಿ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ಬಳಿಕ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಮಾತನಾಡಿ, ಕಾಂಗ್ರೆಸ್ ಉತ್ತಮವಾಗಿ ಬೆಳೆಯಬೇಕಾದರೆ ಯುವ ಕಾಂಗ್ರೆಸ್ ಸುಭದ್ರವಾಗಿರಬೇಕು. ನಮ್ಮ ಪಕ್ಷದಲ್ಲಿ ಯುವಕರಿಗೆ ಉತ್ತಮ ಅವಕಾಶವನ್ನು ನೀಡುತ್ತದೆ ಎಂದರು. ನಂತರ ಶಾಸಕ ಎಆರ್ ಕೃಷ್ಣಮೂರ್ತಿ ಮಾತನಾಡಿದರು.
ಸುದರ್ಶನ್ ಸಾಹೇಬರು ಸಭೆ ನೂತನವಾಗಿ ಆಯ್ಕೆಯಾಗಿರುವ ಎಲ್ಲ ಪದಾಧಿಕಾರಿಗಳಿಗೆ ರಾಜ್ಯಾಧ್ಯಕ್ಷರಿಂದ ಪ್ರತಿಜ್ಞಾವಿಧಿ ಸ್ವೀಕಾರ. ಏ ಕಾರ್ಡ್ಲೆಸ್ ಮೈಕ್ ಕೊಡಪ್ಪ. ನೂತನವಾಗಿ ಆಯ್ಕೆ
ಚುನಾವಣೆ ಮುಖಾಂತರ ಪ್ರಜಾಸತ್ತಾತ್ಮಕ ನಿಟ್ಟಿನಲ್ಲಿ ಆಯ್ಕೆಯಾದ, ತಮ್ಮ ಹೆಸರು ಕೊಡಿ, ಎಂಬ ಹೆಸರಿನಾದ ನಾನು ಪಕ್ಷದ ಮೂಲ ಧ್ಯೇಯೋದ್ದೇಶಗಳಿಗೆ ಅನುಗುಣವಾಗಿ ಪಕ್ಷದ ಶಿಷ್ಟಾಚಾರಕ್ಕೆ ಎಂದೂ ಧಕ್ಕೆ ಆಗದ ರೀತಿ ಹಾಗೂ ಪಕ್ಷದ ಮೂಲ ಸಿದ್ಧಾಂತದ ವಿಚಾರದಲ್ಲಿ ಎಂದಿಗೂ ರಾಜಿ ಹಾಗೂ ದೇಶದ್ರೋಹ ಬೆಸಗದೆ ಯುವ ಕಾಂಗ್ರೆಸ್ಸಿನ ಮೂಲ ಮಂತ್ರ ಜಾತ್ಯತೀತತೆ, ಸಹಿಷ್ಣುತೆ, ಭ್ರಾತೃತ್ವ, ಸಂವಿಧಾನದ ಆಶಯಗಳಿಗಾಗಿ ಶಾಂತಿಯುತ ಹೋರಾಟ, ರಾಷ್ಟ್ರೀಯ ವಿಕೋಪದಲ್ಲಿ ಸಹಕಾರ ಹಾಗೂ ಒಕ್ಕೂಟ ವ್ಯವಸ್ಥೆಯ ಆಶಯದಲ್ಲಿ ನಾನು ಪಡೆದ ಈ ಪಕ್ಷದ ಹುದ್ದೆಯನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ನಿಭಾಯಿಸುತ್ತೇನೆ ಎಂದು ನನ್ನ ಆತ್ಮಸಾಕ್ಷಿ ಹಾಗೂ ಭಾರತದ ಧರ್ಮಗ್ರಂಥ, ಈ ದೇಶದ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನ ಮಾಡುತ್ತೇನೆ.
ಏನು ನಮ್ಮ ಯೋಗೇಂದ್ರ ಇದ್ದಾರೆ, ಅವರು ತಾವು ನೋಡಿದ್ರಿ. ಈಗ ಪ್ರಾಸ್ತಾವಿಕ ನುಡಿಯನ್ನು ಆಡುವಾಗ ನಾನು ಅಂದ್ಕೊಂಡು ಏನು ಮಾತಾಡ್ತಾರೆ ನನಗೆ ಗೊತ್ತಿಲ್ಲ, ಭಾಳ ಚೆನ್ನಾಗಿ ಪ್ರಾಸ್ತಾವಿಕ ನುಡಿಯನ್ನು ಆಡಿದ್ರು. ಬಹುಶಃ ಚುನಾವಣೆಗಿಂತ ಮೊದಲು ನಾನು 1990ರಲ್ಲಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ, ಜಿಲ್ಲಾ ಪಂಚಾಯತಿ ಮಂಡಲ ಪಂಚಾಯತಿ ಇದ್ದಾಗಲೇ ಬಾಲರಾಜನ ನನ್ನ ಸ್ನೇಹಿತ. ಬಾಲರಾಜನ ಕರ್ಕೊಂಡು ಇಲ್ಲಿ ನಾನು ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮಾಡಿದ್ವಿ ನಾವು. ಅವರು ಒಳ್ಳೆ ಕೆಲಸವನ್ನು, ಬಾಲರಾಜು ಒಳ್ಳೆ ಕೆಲಸವನ್ನು ಆ ಮುಖಾಂತರನೇ ಅವರು ಶಾಸಕರಾಗ ಆದಂಥವ್ರು. ಅಂದರೆ ಕಾಂಗ್ರೆಸ್ನಲ್ಲಿ ಹೆಚ್ಚು ಅನೇಕರು ಸಚಿವರಾಗಿರೋರೆಲ್ಲ ಹೆಚ್ಚು ಕಡಿಮೆ ಯುವ ಕಾಂಗ್ರೆಸ್ಸಿಂದಲೇ ಬೆಳೆದು ಬಂದಂಥದ್ದು. ಅದಕ್ಕೆ ನಾನು 2000 ರಿಜ್ವಾನ್ ಹೇಳೋದು, ಮತ್ತು ನಮ್ಮ ಅನೇಕ ನಮ್ಮ ಧ್ರುವನಾರಾಯಣ ಸಾಹೇಬರು ಅವರು ಸಹ ಯುವ ಕಾಂಗ್ರೆಸ್ಸಿಂದ. ಜಾರ್ಜ್ ಅವರು ಎಂತೆಂಥ ಸಚಿವರು ಎಲ್ಲರೂ ಯುವ ಕಾಂಗ್ರೆಸ್ ಅಂತ. ಹಾಗಾಗಿ ಯುವ ಕಾಂಗ್ರೆಸ್ಸಿಂದ ಅವಕಾಶ ಸಿಕ್ಕದೆ ಒಂದು ಒಳ್ಳೆಯ ಅವಕಾಶ ಅಂತ ನಾನು ಅದು ಅಂದ್ಕೊಂಡಿದ್ದೀನಿ. ಈ ಚುನಾವಣೆ ಮುಖಾಂತರ ಗೆದ್ದು ಒಂದು ಜೊತೆಲಿ ಯಾವಾಗಲೂ ನಮ್ಮ ಪಕ್ಷ ಹೆಚ್ಚು ತತ್ವವಾಗಿ ಬೆಳಿಬೇಕು ಅಂತಂದರೆ ಯುವ ಕಾಂಗ್ರೆಸ್ ಸುಭದ್ರವಾಗಿರಬೇಕು. ಯಾವುದೇ ಒಂದು ತುರ್ತು ಆ ಗಳಿಗೆಲೆ ಒಂದು ಧರಣಿಯನ್ನು ಮಾಡಬೇಕು.
ನಮ್ಮ ಪಕ್ಷ, ನಮ್ಮ ಸರ್ಕಾರ ತೊಡಗಿಸ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಪೂರಕವಾದ ರೀತಿಯಲ್ಲಿ ನಮ್ಮ ಯುವ ಘಟಕ, ರಾಜ್ಯ ಘಟಕದ ಅಧ್ಯಕ್ಷರು, ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು, ಯುವ ಘಟಕದವರು ಇವತ್ತು ತಾವು ಮುಂಚೂಣಿಯಲ್ಲಿ ನಿಲ್ಲಬೇಕು. ಜನರಿಗೆ ಅದನ್ನು ಮನವರಿಕೆ ಮಾಡಿಕೊಡ್ತಕ್ಕಂಥ ರೀತಿಯಲ್ಲಿ ಬರುವಂಥ ನಗರಸಭೆ ಇರ್ಬೋದು, ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ಇವತ್ತು ಮುನ್ಸಿಪಾಲಿಟೀಸ್ ಇರ್ಬೋದು, ಬರುವಂಥ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು, ಇದನ್ನ ನೆನಪನ್ನು ಮಾಡುವಂಥ ರೀತಿಯಲ್ಲಿ ತಾವು ತಮ್ಮ ಸಂಘಟನೆಯಲ್ಲಿ ತಾವು ತೊಡಗಿಸ್ಕೊಂಡು ಜನರ ವಿಶ್ವಾಸವನ್ನು ಉಳಿಸಿಕೊಂಡು ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಅಧಿಕಾರಕ್ಕೆ ಬರುವಂಥದಕ್ಕೆ ತಾವೆಲ್ಲರೂ ಕೂಡ ಪ್ರಮುಖ ಪಾತ್ರವನ್ನು ವಹಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತಾ ಇವತ್ತು.